ಐತಿ ನಿನ್ನ ಮನಸ್ಸಿನ್ಯಾಗ ಏನೈತಿ? ಮದುವಿಯಾಗಕ ವಲ್ಲನತಿ, ಕರಿಮನಿ ಮಾಲೀಕ ಅಲ್ಲನತಿ, ಮಲಗಿದ ಮಂಚಕ ಏನ್ ಹೇಳತೀನಿ, ಮಲಗಿದ ಮಂಚಕ ಏನ್ ಹೇಳತಿ, ಏನೇನ್ ಹೇಳತಿ?
ಏಯ್! ಹುಟ್ಟಿದ ಬಳಕ ಮಾಡಿರಲಿಲ್ಲ ಒಂದು ರೂಪಾಯಿ ಸಾಲ, ಹೊಲ ಮಾರಿ ಹೋಗತವಾನ ಸಾತೈತೆ ನಿನ್ನ ಪ್ರೀತಿ ಮಾಡಿದ ಮ್ಯಾಲ.
ಹಾ,
ಮೊದ್ಲ ನಾವು ಮಾಸ್ ರೌಡಿ ಬೇಬಿ ಅದೇವಿ, ಕೆಣಕ ಬೇಡ, ಕೆಣಕದೆ ಅಂದ್ರ ಮತ್ತ
ಏನವಿ ಬಂಡಿಗೆ ಎದುರ್ಲ ತಾಳಿಗೆ ಎದುರ್ಲ ನಿಮ್ಮಂತ ಬಂಡ್ ಹುಡುಗರು ಎದುರ್ತೇವೆ ನಾವು. ಹಾ ಹಾ ಏ
ಆ,
ಆಗ್ಲಿ ಎದಿ ಹೊಡ್ಕೊಂಡ್ ಸಾತಿ ಮತ್ತ.
ಹಾಡು ಹಾಡು. ಏ ಇಲ್ಲ ಹಾಡ, ನಾವು ಅಂಜು ಅಂಜು ಮಗಳೆಲ್ಲ ಮತ್ತ
ಎಷ್ಟರ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ, ಹರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ, ಒಬ್ಬರ ಜೋಡಿ ನೀ ಎಂದಾಗಿ ಇರುದು ಕಲಿಯ ಮೊದಲ, ಬಾಯತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ, ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ.
ನಾವು
ನೋಡವಿ, ನೀವು ಒಬ್ಬರ ಜೋಡಿ ಶುದ್ಧ ಆಗಿರ್ಲಿಕ್ಕಂದ್ರೆ ಸೌದತ್ತಿ ಕರ್ಕೊಂಡೋಗಿ ಜೋಗ ಮುತ್ತು ಕಟ್ಟಿಸಿ ಜೋಗ ಹಾಕ್ಸ್ಬಿಡ್ತೀವಿ ನಾವು.
ಹಲೋ, ನೀವು ಮೊದಲ್ ನಿಯತ್ತಾಗಿರ್ರಿ.
ಹಾ,
ನಮ್ ನಮ್ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳಕತ್ತಾವ ಗೊತ್ತೈತೇನೆ?
ಯಾರ
ಮೊದಲ್ ನೀವು ನಿಯತ್ತಾಗಿರ್ರಿ, ಮೊದಲ್ ನೀ ನಿಯತ್ತಾಗಿರ್ರಿ.
ನಾವು ನಿಯತ್ತಾಗಿಲ್ಲ, ನೀವು ನಿಯತ್ತಾಗಿದ್ದೀವಿ ಅಂದ್ರೆ ನಾವ್ ಯಾಕೆ ಇಟ್ಟು ಹಾಡ ಆಡ್ತಿದ್ವಿ?
ಇಲ್ಲಿ ಕೇಳ,
ಇಟ್ಟು ಜಾನಪದ ಸಾಂಗರ ಯಾಕೆ ಹೊಡ್ತಿದ್ವಿ? ಜಡ್ಸು.
ಏಯ್ ಅಲ್ಲೇನ್ ಜಾಡ್ಸೋದು?
ಹಾ,
ಹತ್ತೈತಿ ತಂಡಿ ವಿಚಾರಿನ ಗುಂಡಿ, ಬಾಯಾಗ ಇಡತೀನ ಉಂಡಿ, ಎಟ್ರಾಯ್ತಿ ನಿನ್ನ ತಿಂಡಿ.
ಅವಿ ನನ್ನ ತಿಂಡಿ ನೋಡಕ್ಕೇನ ನೀ ಬೆಳತಾನೆ ಜಲ್ಸಿ ಜಾಡಿಸಿದ್ರು ನನ್ನ ತಿಂಡಿ ಮುರಿಯಕ್ಕಾಗಲ್ಲ ನಿನಗ.
ಸೋಮ ಸಾಕ್ ಸೋಮರಿ.
ಹೆಂಗತ್ರ
ಅಲ್ಲ, ನಿಯತ್ತಿಲ್ಲರ್ದವ್ರು ನೀವ ಇದ್ರ ನಿಯತ್ತಾಗಿ ಬದುಕೋರ್ ನಾವ್ ಎಟ್ಟ ಹಾರಾಡ್ತಿಲ್ಲ.
ಹೈ, ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ, ಅದ್ರಾಗ ಒತ್ತೈತಿ ಹೋತಲ್ಲ ಹುಡುಗಿ ನಂದ ನೆಟ್ಟಾನ ಬಟ್ಟ. ಮೊಬೈಲ್ ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ, ಅದ್ರಾಗ ಒತ್ತೈತಿ ಹೋತಲ್ಲ ಹುಡುಗಿ ನಂದ ನೆಟ್ಟಾನ ಬಟ್ಟ.
ಅಲ್ಲ
ಬರಬರ ಐತಿಲ್ರಿ? ಮೊಬೈಲ್ ಇರೋದೇ ಮೂರ್ ಬಟ್ಟ, ಅದ್ರಾಗ ಒತ್ತೈತಿ ಹೋಗತ್ರಿ ನಮ್ಮದ ನೆಟ್ಟಾನ ಬಟ್ಟ. ಕರೆಕ್ಟ್ ಐತಿಲ್ರಿ? ಹಾ, ಜಡ್ಸು.
ಅಲ್ಲ ಅಲ್ಲ
ಹಾ, ಸಾಕವಿ ನೋಡವಿ.
ನೋಡೋ, ನಮ್ ಹೆಣ್ಮಕ್ಳು ಅದಾರ.
ಏಯ್, ಬಾಳ ಬ್ಯಾಸರ ಆಗೋದು ಬೇಡ, ಒಂದ್ ಎರಡು ಸಾಂಗ್ ತಗೊಂಡ್ಬರ್ತಾರ, ಆಮೇಲೆ ಮಾತಾಡೋಣ.
ಹಾ
ಹಾ, ಬಾನ.
ಅಲ್ರಿ, ಹೆಣ್ಮಕ್ಳು ನಾವ್ ಹೆಣ್ಮಕ್ಳು ಎಷ್ಟು ತ್ಯಾಗ ಮಾಡ್ತೀವಿ ಅಂದ್ರ ಹೋಗ್ಲಿ ಬಿಡು ಪಾಪ ಅಂತ ಸುಮ್ನೆ ಬಿಡ್ತೀವಿ. ಅವ್ರು ಜಾಸ್ತಿ ಹಾರಾಡಾಕತ್ತಾರ ಅವ್ರು.
ಟ್ರಕ್ ಆದ್ಮೇಲೆ ಅವ ನಮ್ಮ ಅಣ್ಣ ಇದ್ದಂಗ ನಮ್ ಕಾಕ ಇದ್ದಂಗ ಅನ್ನೋದನ್ನ ಬಾಳ ಸಲ ನೋಡಿನಿ.
ಏ ಇಲ್ಲ, ನಾನು ಪ್ರೀತಿಯಿಂದ ನಮ್ಮ ಅಕ್ಕ ಅನ್ನತೀವಿ.
ಹಾ, ಜಡ್ಸು.
ಹಾ ಹುಡುಗಿಯರ್ ಬಾಳ ಡೇಂಜರ್ ಅದಾರ್ರಿ, ನಂಬಕ್ ಹೋಗ್ಬೇಡ್ರಿ.
ಏನ್ ಬಾಯಾಗ ಹೊಲ್ಸಿದ್ರ?
ಹಾ ಏ ಏನು
ಏ ಉದ್ಧಾರ ಆಗೋದು ನಮ್ಮಿಂದ ಉದ್ಧಾರ ಆಗ್ತೀರಿ ನೀವು. ಹಾ, ಉದ್ಧಾರ ಆಗಿದೆ ನಮ್ಮಿಂದ ಉದ್ಧಾರ ಆಗ್ತೀರಿ ನೀವು. ಹೆಣ್ಣು ಸಂಸಾರದ ಕಂಡು, ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ.
ಎಷ್ಟು ಮನಿ ಬೆಳಗ್ತೀರಿ ನೀವು ಹಂಗ ಮಾಡಿ? ಒಂದ್ ಮನಿ ಬೆಳಗ್ರಿ ನಾಟಕ. ಹಾ
ನಾವ್ ಒಂದೇ ಮನೆಗೆ ಬೀಳ್ತೀವಿ. ನೀ ಎತ್ತಾಗಿ ಲವ್ ಮಾಡಿ ನೀ ಎತ್ತ ಒಬ್ರ ಜೊತೆ ಇರ್ತೀವಿ ನಾವು.
ನೋಡವಿ, ನೀನ್ ಎತ್ತಾಗಿದ್ದೆ ಅಂದ್ರೆ ನಾವ್ಯಾಕೆ ನೀನು ಬಿಟ್ಟು ಇನ್ನೊಬ್ಬನ ಲವ್ ಮಾಡ್ತಿದ್ವಿ? ನೀ ಒಬ್ಬನ ಜೋಡಿ ಸುದ್ದಿ ಅದ ಅಂದ್ರೆ ಮತ್ತೊಬ್ಬಕ್ಕೆ ನಾ ಯಾಕೆ ನೋಡ್ತಿದ್ನಿ? ಹೌದಿಲ್ರಿ?
ಬೇರೆ ಹುಡುಗಿ ಸಿಕ್ಕಿರ್ಬೇಕು. ಅಲ್ಲ, ಬೇರೆ ಹುಡುಗಿ ಸಿಕ್ಕಿರ್ಬೇಕು.
ಹಾ, ಒಂದ್ ನಿಮಿಷ ಒಂದ್ ನಿಮಿಷ ತಡಿ. ಇನ್ ಕಡೆ ಕಾರ್ ತಂದಿ ಒಂದ, ಅದಕ್ಕೆ ಎಟ್ ಎಟ್ ಕೊಟ್ರಿ ರೊಕ್ಕ?
ಆ ಏಳುವರೆ ಲಕ್ಷ, ಏಳುವರೆ ಲಕ್ಷ.
ಎಟ್ ಕೊಟ್ಟಿ? ಏಳುವರೆ ಲಕ್ಷ ಕೊಟ್ಟಿ.
ಹೌದು.
ಅದಕ್ಕೆ ಗಾಲಿ ಎಟ್ಟದ?
ಏಟದವ? ಹಾ, ನಾಲ್ಕು.
ಅದಕ್ಕೆ ಇನ್ನೊಂದ್ ಏನಿಟ್ಟಿ?
ಸ್ಟೆಪ್ನಿ.
ಸ್ಟೆಫ್ನಿ.
ಹಾ, ಎದಕ್ ಇಟ್ಟಿರ್ತೀರಿ?
ಎದಕ್ಕಿಟ್ಟಿ ಸ್ಟೆಫ್ನಿ? ನೀ ಹೇಳ್ಬೇಕು ಎದಕ್ಕಿಟ್ಟಿ ಅದನ್ನ.
ಎದಕ್ಕ? ಹಾ ಹೌದು, ಹಾದ್ಯಾಗ ಹೋಗುವಾಗ ಪಂಚರ್ ಆತಂದ್ರ ಸೇಫ್ಟಿಗಂತ ಸ್ಟೆಪ್ನಿ ಇಟ್ಟಿರ್ತೀವಿ ನಾವು.
ಏಳುವರೆ ಲಕ್ಷ ಕೊಟ್ಟಂತ ಗಾಡಿ ಮೇಲೆ ಈಗ ವಿಶ್ವಾಸ ಇಲ್ಲ, ನಾವು ಇಂತ ಇಂಥ ಹುಡುಗಿಯರ ಮೇಲೆ ವಿಶ್ವಾಸ ಇಡೋಣ. ಅದಕ್ಕೆ ನಾವು ಒಂದು ಸ್ಟೆಪ್ನಿ ಇಟ್ಟು ಬಿಟ್ಟಿರ್ತೀವಿ. ಬರೋಬ್ರಿ ಐತಿಲ್ರಿ? ಹುಡುಗಿಯರ ಮೇಲೆ ವಿಶ್ವಾಸ ಇಡಬಾರ್ದ್ರಿ, ಅದಕ್ಕೊಂದು ಎಷ್ಟೇ ಸ್ಟೆಪ್ನಿ ಇಟ್ಕೋರಿ. ಯಾಕಂದ್ರೆ ಒಂದು ಪಂಚರ್ ಆದ್ರೆ ಮತ್ತೊಂದು ಬೇಕಾಕತಿ.
ಅಲ್ಲ, ನಮ್ ಹೆಣ್ಮಕ್ಳು ಆದ್ರಿಲ್ಲ, ಕೇಳ್ಸ್ಕೊಳತ್ತಿರ್ಲ. ಇಲ್ಲೆಲ್ಲ ಗಂಡ್ಮಕ್ಳು ಕೂತಾರ. ನಾಳೆ ಮತ್ತ ಮನ್ಯಾಗ ಬಂದಿದ್ದ ತೌಡ್ ತೆಗೀರಿ, ಮತ್ತ ತೌಡ್ ತೆಗೀರಿ ಅಂತ ಹೇಳತ್ತೀನಿ.
ಏನಾತು? ತವಡ್ ಬೇಡ, ತವರ್ ಮನೆಗೆ ಹೋಗ್ಬಿಡ್ರಿ ನೀವು. ತವರ್ ಮನೆಗೆ ಹೋಗ್ರಿ.
ಅಲ್ಲ
ನಮ್ಗೆ ಆಧಾರ್ ಕಾರ್ಡ್, ನಮ್ಮ ಹಳಿಲವರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ, ಅವ್ರನ್ನ ವಾಪಸ್ ಕರ್ಸ್ಕೊಂಡ್ ಬಿಡ್ತೀವಿ ನಾವು. ಹೆಂಗತ್ತೀರಿ? ಹಾ, ಈಗ ಅಪೇಕ್ಷೆವರಿಗೆ
ಅಲ್ಲ, ಬಾಳ್ ಬರಿಗೆಟ್ರಿ ನೀವು.
ಓಕೆ, ಈಗ ಡ್ಯಾನ್ಸ್ ರೆಡಿನಾ?
ಅಕ್ಕ ಗಿಕ್ಕ ನಡೆಯಂಗಿಲ್ಲ. ನಿಮ್ಮ ಮನೆ ಸೊಸಿ ಅಂತ ಹೇಳು, ಹೊಡಿತಾರೆ ಇನ್ನ ಚಪ್ಪಾಳೆ ಅದ.
ಅಲ್ಲ, ಈ ಊರ್ ಮಗಳದಿನ್ನ
ಮಗಳ ಎಟ್ ಎಟ್ ಹಲ್ಕಟ್ಟದಿ ಬಾಯಾಗ ಮಗಳದಿದ್ರು ನಡೆಯಂಗಿಲ್ಲ ನಮ್ ಕಡೆ. ಊರ್ ಸೊಸಿ ನಡೀತೈತಿನ. ಹಾ,
ಇಲ್ಲ ಇಲ್ಲ ಅಂದ್ರ ನಮ್ಮ ಅಕ್ಕಂಗಿಯರ ನಮ್ಮ ಚಿಕ್ಕವ್ಗಳು ಕೂತಾರಲ್ಲ, ಅವ್ರ ಮನಿ ಮಗಳದಿನ್ನ, ಅವ್ರ ಮನಿ ಮಗಳ ಅಂದ್ರ ಇವ್ರ ಇವ್ರ ತಂಗಿ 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 ಇದ್ದಂಗ.
ಏನು ಇಲ್ಲ ಇಲ್ಲ, ನಮ್ ತಂಗಿಗಳು ಎಲ್ಲ ಇಲ್ಲ ಈಗ ಅದಾರ, ಮನ್ಯಾಗ ಅದಾರ. ನಮ್ ತಂಗಿ ನೀ ಅಲ್ಲ, ಹೌದಿಲ್ಲ?
ಏ ಯಾಕ ಎಷ್ಟ್ ಹಲ್ಗಾಡ್ತಿದಿ ಬಯಾಗ?
ಇನ್ನ ಮಾ ಇಲ್ಲ, ಇನ್ನ ಮಾವ ಅಣ್ಣ ನಡೀತೈತಿ ನಮ್ ಕಡೆ, ಹೌದೇನಮ್ಮ?
ಏ ಅಲ್ಲ, ಏನ್ ಅನ್ಬೇಕು ಹೇಳು ಅವ್ರಿಗೆ, ಏನ್ ಅನ್ಬೇಕು ಹೇಳು.
ಮಾಮ
ಏ ಏನ್ ಅನ್ಬೇಕು ಹುಡುಗರೇ?
ಮಾಮ ಗೋರ್ಯ
ಆ ಅಲ್ಲ
ನೋಡಲ್ಲಿ ನೋಡಲ್ಲಿ ಏನ್ ಅನ್ಬೇಕು?
ಅಲ್ಲ, ಇರೋದು ತಂದಿರೋ ಮರ ಹಸಿಗಿನ ಎತ್ತರಿಲ್ಲ ಜಾಸ್ತಿ.
ಅವ್ರ ಇಟ ಇರ್ಬೋದು ಕರಿ, ಅವ್ರದ್ದು ಭಾಳ ದೊಡ್ಡದೈತಿ.
ಅಲ್ಲ, ಮಾವ ಬಂದ ಏನೋ ಹೇಳತ್ತ ನೋಡಿ ಕೇಳು.
ಮಡಿಸಾಲೂರ ನೀ ನನ್ನ ಲವ್ವರ, ಬರ ಬರದ ಕೊಡತಿದ್ದಿ ದಿನಕ್ಕೊಂದ ಲೆಟರ.
ಸಾಹಿತ್ಯ ಫುಲ್ ಇಲ್ಲ, ಹಂಗೆ ಹಾಡಂದ್ರ ಹಾಡ್ಬಿಡ್ತೀನಿ.
ಅಲ್ಲ.
ಇನ್ನೊಂದ್ಸಲ ಹಾಡ್ತೀನಿ. ಪುಂಡಲೀಕ್ ನವಲ್ಗಿ ಅವರ ಅಪೇಕ್ಷೆ ಮೇರೆಗೆ. ಕಾಕ, ಯಾವಾಗ ಮಡ್ಡಿ ಸಾಲ್ನಾಗ ಲವರ್ ಇದ್ರು ನಿನಗ? ಅಲಲಲಲ, ಆ ಹೋಗಿ.
ಅಲ್ಲ, ಮೋಸ್ಟ್ಲಿ ಮಾವನ್ ಪಾರಿವಾಳ ಹಾರೋಗಿರ್ಬೇಕು, ಅದಕ್ಕೆ ಫೀಲಿಂಗ್ ತಗದಾನ.
ಹಾ, ಸಾಯಿ ಟ್ರ್ಯಾಕ್ ಇಲ್ಲ, ಒಂದ್ ನಾಲ್ಕು ಲೈನ್ ಹಾಡೋಣ ತನ ಕಾಕ ಅಪೇಕ್ಷೆ ಮೇರೆಗೆ. ಮಡಿ ಸಾಲ ಊರ ನೀ ನನ್ನ ಲವ್ವರ, ಬರ ಬರದ ಕೊಡತಿದ್ದಿ ದಿನಕ್ಕೊಂದ ಲೆಟರ, ಆ ಲೆಟರ ಓದಿದರ ಸುರಿತವ ಕಣ್ಣೀರ. ಧನ್ಯವಾದಗಳು.
Thank you, thank you so much.
ಏ ಅದು ಹಾ.
ತಂದಿನಿ ಬುಲುರ ನೋಡಕ ನೀ ಬಾರ, ಹೋಗುನು ಇಬ್ಬರ ಕೂಡಿ ಹೈದರಾಬಾದ್ ಟೂರ.
ನೋಡಕ ನೀ ಬಾರ, ಹೋಗೋಣ ಇಬ್ರು ಕೂಡಿ, ನನ್ನ ಗಾಡಿ ನೋಡ್ಯಾರ ಐತಂತ ಸೂಪರ ಪುನಃ ಹಚ್ಚಿ ಹೇಳ್ಯಾರ.
ಕರೆನ? ಆ, ಅಲ್ಲ.
ಸಾಕು. ಹಾ, ಚಾಲು ಅದೇ
Manjunath Palgoti karaoke maker.
ಹಾಡೋದನ್ನ.
ಕೆಂಪನ ಬಣ್ಣ.